ನಮಸ್ತೆ, welcome back. ಹೇಗಿದ್ದೀರಾ ಎಲ್ಲರೂ? ಸಂಜೆ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇನ್ನೇನು ದೇವ್ರಿಗೆ ದೀಪ ಹಚ್ಚಿ ಆನಂತರ ಮಗಳ ಜೊತೆ ಕುತ್ಕೊಂಡು ಶ್ಲೋಕಗಳನ್ನು ಹೇಳಬೇಕು. ಅನಗಂಗೂ ಕೂಡ ಕೆಲವೊಂದು ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ಕೆಲವೊಮ್ಮೆ ಕುತ್ಕೊಂಡು ಹೇಳ್ತಾಳೆ, ಇಲ್ಲ ಅಂದರೆ ನಾವು ಹೇಳಿದ್ದನ್ನಾದರೂ ಕೇಳಿಸ್ಕೊಳ್ತಾರೆ. ಅವ್ರು ಜಸ್ಟ್ ಕೇಳಿಸ್ಕೊಂಡ್ರೂ ಸಾಕು, ನೆಕ್ಸ್ಟು ನಾವು ಹೇಳುವಾಗ ಒಂದೊಂದು ಒಂದೊಂದೇ ಸಾಲುಗಳನ್ನು ಹೇಳ್ತಾ ಹೋಗ್ತಾಳೆ. ಅದು ನಮಗೆ ಖುಷಿ ಕೊಡುತ್ತೆ. ಸೊ ಆದಷ್ಟು ನಮ್ಮ ಪ್ರಯತ್ನ ನಮ್ಮ ಮಕ್ಕಳಿಗೆ ಶ್ಲೋಕಗಳನ್ನೆಲ್ಲ ಹೇಳ್ಕೊಡೋದು. ಅಟ್ಲೀಸ್ಟ್ ದೇವ್ರ ಮುಂದೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ಕುತ್ಕೊಂಡು ಭಕ್ತಿಯಿಂದ ಒಂದು ದೇವರ ಧ್ಯಾನ ಮಾಡೋದಕ್ಕೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಒಂದು ಸ್ತೋತ್ರಮಾಲ ಅಂತ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಮಗೆ ಎಲ್ಲ ಶ್ಲೋಕಗಳು ಒಟ್ಟಿಗೆ ಸಿಗುತ್ತೆ. ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಇದು ನೆಕ್ಸ್ಟ್ ಡೇ ನಾವು ಶಾಪಿಂಗ್ ಹೊರಟಿದ್ದೀವಿ. ಇದೊಂದು ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬಹುದು. ನನಗೆ ಸುಮಾರು ದಿನದಿಂದ ಸೀರೆ ಎಲ್ಲ ತಗೋಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿ ಹತ್ತಿರದಲ್ಲಿ ಅಂದರೆ ನನಗೆ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಇದೆ, ಅಲ್ಲಿಗೆ ಬಂದಿದ್ದೀವಿ ಇವಾಗ.
ಡ್ರೆಸ್ ಸರ್ಕಲ್ ಹತ್ರ ಬಂದ್ವಿ. ಇವಾಗ ಹೋಗಿ ಒಳಗಡೆ ನೋಡ್ಬೇಕು ಹೇಗಿದೆ ಅಂತ. ಯಾವಾಗ್ಲೂ ರಶ್ ಇರುತ್ತೆ, ಎಷ್ಟೊಂದು ಗಾಡಿ, 4 ಕಾರ್ ನಿಂತ್ಕೊಳಕ್ ಪಾರ್ಕಿಂಗ್ ಇದೆ.
ನಾವು ಬೈಕ್ ತೊಗೊಂಡು ಹೋಗಿದ್ವಿ, ಇಲ್ಲಿ ಪಾರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಕಾರು ಒಂದು 4-5 ಕಾರು ನಿಲ್ಲಿಸುವಷ್ಟಷ್ಟೇ ಜಾಗ ಇದೆ ಇಲ್ಲಿ. ಈ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲು ಬನ್ನೇರುಘಟ್ಟ ರೋಡಲ್ಲೂ ಕೂಡ ಇದೆಯಂತೆ ಆ ಕಡೆ. ಇಲ್ಲೊಂದಿದೆ ವೈಟ್ ಫೀಲ್ಡಲ್ಲಿ. ಇಲ್ಲಿ ಸೀರೆ ಎಲ್ಲ ಅಂದರೆ ಕಡಿಮೆ ರೇಟಿಂದು ಸಿಗುತ್ತೆ, ಚೆನ್ನಾಗಿರೋದು ಕ್ವಾಲಿಟಿ ಇರೋದು ಕೂಡ ಸಿಗುತ್ತೆ, ತುಂಬ ಕಾಸ್ಟ್ಲಿ ಕೂಡ ಎಲ್ಲ ರೀತಿದು ಇರುತ್ತೆ, ನೋಡ್ಕೊಂಡು ತೊಗೋಬೇಕು. ನನಗೆ ಈ ಸಲ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರಬೇಕು ಅನ್ನೋ ತಲೆಯಲ್ಲಿತ್ತು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಯಾಕಂದರೆ ಹಿಂದಿನ ಸಲ ನಾನು ಕಡಿಮೆ ರೇಟಿನ ತೊಗೊಂಡಿದ್ದೆ, ನಂಗೆ ಅಷ್ಟೇನು ಒಂದು 2-3 ವಾಶ್ ಆದಮೇಲೆ ಹಾಳಾಗ್ಬಿಡ್ತು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಚೆನ್ನಾಗಿರೋದನ್ನು ನೋಡಿಕೊಂಡು ಆಮೇಲೆ ಎಷ್ಟು ರೇಟ್ ಇದೆ ಅಂತ ನೋಡಿದೆ ನಾನು. ನನಗೆ ಇಷ್ಟ ಆಗಿದ್ದನ್ನು ತೊಗೊಂಬಿಟ್ಟೆ ಈ ಸಲ. ಸೊ ಎಲ್ಲ ನೋಡಿಕೊಂಡು ಬರೋ ಅಷ್ಟೊತ್ತಿಗೆ ಸುಮಾರು ಹೊತ್ತಾಯಿತು, ಹೊರಗಡೆ ಕತ್ಲೆನೇ ಆಗಿತ್ತು ಸುಮಾರು. ಬೈಕಲ್ಲಿ ಹೋಗಿದ್ವಲ್ಲ, ಹಾಗಾಗಿ ಟ್ರಾಫಿಕಲ್ಲೂ ಅಷ್ಟೊಂದೇನು ಲೇಟ್ ಆಗಲ್ಲ. ಬೈಕ್ ಆದರೆ ಹಂಗೆ ಹಿಂಗೆ ಮಾಡ್ಕೊಂಡು ಹೋಗ್ಬೋದು, ಕಾರಾದರೆ ಇನ್ನೂ ಲೇಟ್ ಆಗ್ತಾಯಿತ್ತು. ಸೊ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು.
ನಮಸ್ತೆ, welcome back. So ನಿನ್ನೆ ಶಾಪಿಂಗ್ ಹೋಗಿದ್ವಿ, ಬಟ್ ಎಷ್ಟು ಸೀರೆ ತೊಗೊಂಬಂದೆ, ಯಾವ ಥರ ಸೀರೆ ತೊಗೊಂಬಂದೆ ಅನ್ನೋದನ್ನು ತೋರಿಸಿರ್ಲಿಲ್ಲ. ಇವಾಗ ನಿಮ್ಗೆ ತೋರಿಸ್ತೀನಿ. ಹಾಗೆ ನಾನು ಸೀರೆ ಶಾಪಿಂಗ್ ಅಂತ ಹೋಗಿದ್ದು ಈ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲಲ್ಲಿ. ಇವಾಗೇನೋ 20% ಡಿಸ್ಕೌಂಟ್ ಅಂತ ನಡೀತಾ ಇದೆ ಯುಗಾದಿ ಹಬ್ಬದ್ದು. ಸೊ ಈ ಡ್ರೆಸ್ ಸರ್ಕಲ್ ಮಾಲ್ ಬಗ್ಗೆ ಹೇಳಬೇಕು ಅಂದರೆ ಇದು ತುಂಬ ಏನು ಫೇಮಸ್ ಆಗಿಲ್ಲ. ಇವಾಗ ಸುದರ್ಶನ್, ಪೋತೀಸ್ ಅಲ್ಲೆಲ್ಲ ಒಂದು ಸೀರೆ ತೊಗೊಂಡ್ವಿ ಅಂದರೆ ಎಲ್ಲಿ ತೊಗೊಂಡಿದ್ದು? ಸುದರ್ಶನಲ್ಲಿ, ಓ ಸ್ಟ್ಯಾಂಡರ್ಡ್, ಒಂದು ಸ್ಟ್ಯಾಂಡರ್ಡ್ ಆ ಥರ ಫೇಮಸ್ ಆಗಿದೆ ಅಲ್ವಾ. ಬಟ್ ಇದು ಅಷ್ಟೊಂದು ಏನು ಫೇಮಸ್ ಆಗಿಲ್ಲ. ಬಟ್ ನನಗೆ ಅನಿಸೋ ಪ್ರಕಾರ ಇಲ್ಲಿ ಕಡಿಮೆ ಬೆಲೆದು ಸೀರೆಗಳು ಸಿಗುತ್ತೆ. ಸೀರೆ ಅಂತಲ್ಲ, ಎಲ್ಲ ಇದು ಕೆಟಗರಿದ್ದು ಬಟ್ಟೆಗಳು ಸಿಗತ್ತೆ. ಅಂದರೆ ನಮಗೆ ಚೂಡಿ ಟಾಪ್ಗಳಿರ್ಬೋದು, ಮತ್ತು ಫ್ಯಾನ್ಸಿ ಡ್ರೆಸ್ಗಳು, ಮಕ್ಕಳಿಗೆ ಡ್ರೆಸ್ಸು, ಗಂಡಸರಿಗೆ ಬಟ್ಟೆಗಳು ಎಲ್ಲನೂ ಕೂಡ ಸಿಗತ್ತೆ. ಆ್ಯಂಡ್ ಸೀರೆಗಳ ಕಲೆಕ್ಷನ್ ಸ್ವಲ್ಪ ಜಾಸ್ತಿನೇ ಇದೆ. ಆ್ಯಂಡ್ ಯಾವಾಗಲೂ ಡಿಸ್ಕೌಂಟ್ ಅಂತ ನಡೀತಾ ಇರುತ್ತೆ. ನನಗೆ ರೀಸನೇಬಲ್ ಪ್ರೈಸ್ಗೆ ಸಿಗುತ್ತೆ ಅಂತ ಅನಿಸ್ತು. ಬಟ್ ಕೆಲವೊಂದು ಸಲ ನಾವು ಕ್ವಾಲಿಟಿ ನೋಡ್ಕೋಬೇಕಾಗತ್ತೆ. ನಾವು ಕಡಿಮೆ ದುಡ್ಡು ಕೊಟ್ಟು ತಗೊಂಬಂದು ಜಾಸ್ತಿ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ದುಡ್ಡಿಗೆ ತಕ್ಕಂತೆ ಕ್ವಾಲಿಟಿ ಇರುತ್ತೆ ಇಲ್ಲಿ. ನನಗೆ ಹಾಗನ್ನಿಸ್ತು, ನನ್ನ ಪರ್ಸ್ನಲ್ ಒಪಿನಿಯನ್. ಇವಾಗ ನಿಮಗೆ ಸೀರೆ ತೋರಿಸ್ತೀನಿ. ನಾನು 3 ಸೀರೆ ತೊಗೊಂಡೆ, 3 ಸೀರೆ ತೊಗೊಂಬಂದಿದ್ದೀನಿ. ಸ್ವಲ್ಪ ನಾನು ಈ ಸಲ ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿರಬೇಕು ಅಂತ ಚೂರು ಕಾಸ್ಟ್ಲಿ ಸೀರೆ ತಗೊಂಡೆ. ಸೊ ಫಸ್ಟ್ ಸೀರೆ ಈ ಥರದ್ದು ಸಿಲ್ಕ್, ಅಂದರೆ ಪ್ಯೂರ್ ಸಿಲ್ಕ್ ಏನಲ್ಲ, ಬಟ್ ಸಿಲ್ಕ್ ಮಟೀರಿಯಲ್ ಅಂತ ಹೇಳ್ತಾರಲ್ವ, ಆ ಥರದ್ದು. ಈ ಥರ ಬಾರ್ಡರ್ ಸೀರೆ. ಕಲರ್ ನನ್ನ ಹತ್ರ ಎಸ್ಪೆಷಲಿ ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಇದು ಗ್ರೀನ್ ಕಲರು ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇದೆ ಅಲ್ಲಿ. ಕೆಳಗಡೆ ಬಾರ್ಡರು ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಮತ್ತು ಸೆರಗು ರೆಡ್, ಸ್ವಲ್ಪ ರೆಡ್ ಕಲರ್. ರೆಡ್ ಅಂದರೆ ಈ ಬಿಂದಿ ಇಡ್ತೀವಲ್ಲ ಮರೂನ್, ಆ ಥರ ಈ ಥರದ್ದು ಸೆರಗು. ಸೊ ಇದು ನನಗಿಷ್ಟ ಆಯಿತು, ಹಾಗಾಗಿ ತೊಗೊಂಡೆ ಸೀರೆನ. ಇದಕ್ಕೆ 1900 ಕೊಟ್ಟಿದ್ದೀನಿ. ಆ್ಯಂಡ್ ಇದು ನೋಡಿ ಈ ಸೀರೆ, ಇದು ನಾನು ಈ ಆರ್ಗೆನ್ಸಾ ಮೆಟೀರಿಯಲ್ ಬೇಕು ಅಂತ ಹೇಳಿದೆ. ಇದು ಪ್ಯೂರ್ ಆರ್ಗೆನ್ಸಾ ಅಲ್ಲ, ಸ್ವಲ್ಪ ಮಿಕ್ಸ್ ಇರುತ್ತೆ, ಸ್ವಲ್ಪ ಸ್ಮೂತ್ ಬಟ್ಟೆ ಇದು, ಕುತ್ಕೊಳ್ಳುತ್ತೆ. ಸೆರಗು ಈ ಥರ ಇದೆ. ಹೀಗಿದೆ ಸೀರೆ. ಒಂಥರ ನೋಡೋಕೆ ಕಾಟನ್ ಸೀರೆ ಥರನೂ ಕಾಣಿಸುತ್ತೆ, ಬಟ್ ಕಾಟನ್ ಅಲ್ಲ. ಇದು ಸಣ್ಣ ಬಾರ್ಡರ್ ಕೂಡ ಇದೆ. ಈ ಕಲರು, ಈ ಥರ ಕಾಂಬಿನೇಷನ್ ನನ್ನ ಹತ್ರ ಖಂಡಿತ ಇರಲಿಲ್ಲ. ಚೆನ್ನಾಗಿ ಕಾಣಿಸುತ್ತೆ ಇದು. ಇದಕ್ಕೆ 1700 ಕೊಟ್ಟಿದ್ದೀನಿ ಈ ಸೀರೆಗೆ. ಚೆನ್ನಾಗಿದೆ ಕ್ವಾಲಿಟಿ. ನಂಗೆ ಈ ಸಲ ನಾನು ದುಡ್ಡೆಷ್ಟು ಅಂತ ಫಸ್ಟ್ ಕೇಳಲೇ ಇಲ್ಲ, ನನಗೆ ಯಾವ ಸೀರೆ ಇಷ್ಟ ಆಗುತ್ತೆ ಅಂತ ನೋಡಿಕೊಂಡು ಆಮೇಲೆ ತೊಗೊಂಡಿದ್ದೀನಿ. ದುಡ್ಡು ನೋಡಿ ತೊಗೊಂಬಂದರೆ ಕೆಲವು ಸಲ ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಕಡಿಮೆ ರೇಟಿನ ತೊಗೊಂಡ್ರೆ. ಸೊ ಹಾಗಾಗಿ ಈ ಸಲ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಆಮೇಲೆ ಎಷ್ಟು ರೇಟು ಅಂತ ಕೇಳಿದ್ದು ನಾನು, ಶಾರ್ಟ್ ಲಿಸ್ಟ್ ಮಾಡಿ.
ಸೊ ಮತ್ತೊಂದು ಇದು ಕೂಡ ಆರ್ಗೆನ್ಸಾ ಮಟೀರಿಯಲಲ್ಲಿ ಕೊಡಿ ಅಂತ ಹೇಳಿದಾಗ್ಲೇ ಅವ್ರು ತಂದು ಕೊಟ್ಟಿದ್ದು. ಇದು ಫ್ಯಾನ್ಸಿ ಸ್ಯಾರಿ ಅಂತ ಕೊಟ್ಟಿದ್ದಾರೆ, ಬಟ್ ಕ್ವಾಲಿಟಿ ವೈಸು ಸಕ್ಕತ್ತಾಗಿದೆ. ನನಗೆ ಆ್ಯಕ್ಚುಲಿ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಈ ಕಲರ್ ಕಾಂಬಿನೇಷನ್ನು. ಈ ಥರ ಸೀರೆ ನನ್ನ ಹತ್ರ ಇರಲೇ ಇಲ್ಲ, ಹಾಗಾಗಿ ತಗೊಂಡಿದ್ದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಎಲ್ಲದಕ್ಕೂ ಕೂಡ ಈ ಥರ ಕುಚ್ಚು ಕೊಟ್ಟಿದ್ದಾರೆ ಸೆರಗಿಗೆ. ಸೆರಗು ಈ ಥರ ಬರುತ್ತೆ, ಈ ಥರ ಇದೆ ಸರ್. ಚೆನ್ನಾಗಿದೆಯಾ? ನನಗಿಷ್ಟ ಆಯಿತು. ಸೊ ನನಗಿಷ್ಟ ಆಗಿದ್ದು ನಿಮ್ಗೆ ಇಷ್ಟ ಆಗಲೇಬೇಕು ಅಂತ ಖಂಡಿತ ಇಲ್ಲ. ಒಬ್ಬೊಬ್ಬರ ಚಾಯ್ಸು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಇಷ್ಟ ಒಂದೊಂದು ಥರ ಇರುತ್ತೆ. ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಬಂದೆ. ಸ್ವಲ್ಪ ಕಾಟನ್ ಥರ ಅನಿಸುತ್ತೆ ಇದು. ಈ ಮೂರು ಸೀರೆನ ನಾನು ತೊಗೊಂಡ್ಬಂದಿದ್ದೀನಿ. ಹಾಗೆ ಡೈಲಿ ಯೂಸ್ಗೆ ಅಂತ ನಾನು ಟೀ ಶರ್ಟ್ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ದೆ. ಅಜಿಯೋದಲ್ಲಿ ನೋಡ್ತಿದ್ದಾಗ 120ಗೆ 150ಗೆ ಎಲ್ಲ ಟೀ ಶರ್ಟ್ಗಳಿತ್ತು. ಸರಿ ತರ್ಸೋಣ, ಯಾಕಂದರೆ ಟ್ರೆಂಡ್ಸಿಂದ ತಗೊಂಡಿರೋ ಟೀ ಶರ್ಟ್ಗಳೆಲ್ಲವೂ ತುಂಬ ಚೆನ್ನಾಗಿ ಕ್ವಾಲಿಟಿ ಬಂದಿದೆ ನನಗೆ. ಒಂದು 2 ವರ್ಷ ಎಲ್ಲ ಡೈಲಿ ಯೂಸ್ಗೆ ನಾನು ಬಳಸಿದ್ದೀನಿ. ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನೋಡೋಣ ಅಂತ ತರಿಸಿದೆ. ಈ ಒಂದು ಟೀ ಶರ್ಟ್ಗೆ ನಾನು 120 ಪೇ ಮಾಡಿದ್ದೀನಿ. ಹಿಂಗೆ ನೋಡೋದಕ್ಕೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸ್ಮೂತಾಗಿದೆ, ಬನಿಯನ್ ಟೈಪ್ ಕ್ಲಾತು ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಪ್ರೈಸು 399 ಇದೆ. ಬಟ್ ಇದು ಆನ್ಲೈನಲ್ಲಿ ಒಂದೊಂದ್ಸಲ 120ಗೆಲ್ಲ ಬರುತ್ತೆ. ಸೊ ತಗೊಂಡೆ. ಸೈಜು ಕರೆಕ್ಟಾಗೇ ಇದೆ. ಸೈಜು ಅಲ್ಲಿ ಕೊಟ್ಟಿರ್ತಾರೆ, ನಿಮ್ಗಿಂತ ಒಂದು ಎಕ್ಸ್ಟ್ರಾ ಹೆಚ್ಚಿಗೆ ಸೈಜ್ ತಗೊಳ್ಳಿ ಅಂತ. ಸೊ ಹಾಗಾಗಿ ನಾನು XL ತೊಗೊಂಡೆ. ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಅಂದರೆ ಡೈಲಿ ಯೂಸ್ಗೆ ಸ್ವಲ್ಪ ಲೂಸ್ ಆಗಿದ್ರೇನೆ ನನಗಂತೂ ಕಂಫರ್ಟೇಬಲ್ಲು. ಹಾಗೆ ಇದು ಕೂಡ 120ಗೆನೆ ತೊಗೊಂಡಿದ್ದು. ಇದು XL ಇದು ಸ್ವಲ್ಪ ಲೂಸ್ ಆಗುತ್ತೆ ನನಗೆ, ಎಲ್ ಕರೆಕ್ಟ್ ಬರ್ತಿತ್ತೇನೋ ಮೇ ಬಿ. ಇದು ಈ ಯಾವುದಿದು ಫಿಗ್ ಇವ್ರದ್ದು, ಇದು ಇವ್ರ ಕ್ವಾಲಿಟಿ ಯಾವಾಗಲೂ ಸುಮಾರು ಚೆನ್ನಾಗೇ ಇರುತ್ತೆ. ಇದು ಕೂಡ ನೋಡಿ 399 ಅಂತ ಇದೆ. ಇದಕ್ಕೂ 120 ಕೊಟ್ಟಿದ್ದೀನಿ ನಾನು. ಕ್ವಾಲಿಟಿನೂ ಚೆನ್ನಾಗಿದೆ, ಡೈಲಿ ಯೂಸ್ಗೆ ಆರಾಮ್ ಹಾಕ್ಬೋದು ಇದನ್ನು. ಹಾಗೆ ಇದು DNMX ಇದು ಇದಕ್ಕೆ 150 ಕೊಟ್ಟಿದ್ದೀನಿ. ಇದು ಚೆನ್ನಾಗಿದೆ ಇದೆ. ಸೊ ನಾವು ಕೆಲವೊಂದು ಸಲ ಹುಡುಕಿ ಹುಡುಕಿ ತೊಗೊಂಡ್ರೆ ಕಡಿಮೆ ರೇಟಿಗೂ ಸಿಗುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನಂಗೆ ಡೈಲಿ ಯೂಸ್ಗೆ ಸಾಕು. ಬೇಕಿದ್ರೆ ಇದನ್ನು ಜೀನ್ಸ್ ಮೇಲೆ ಹೊರಗಡೆ ಕೂಡ ಹಾಕ್ಕೊಂಡು ಹೋಗ್ಬೋದು. ಒಂದ್ಸಲ ಹೊರಗಡೆ ಹಾಕ್ಕೊಂಡು ಹೋಗಿ ಆಮೇಲೆ ಡೈಲಿ ಯೂಸ್ಗೆ ಹಾಕ್ಬೋದು. ಇದು ಮಾತ್ರ XL ತೊಗೊಂಡಿದ್ದು ನಾನು ಸ್ವಲ್ಪ ಲೂಸ್ ಆಗುತ್ತೆ ನನಗೆ. ಆ್ಯಕ್ಚುಲಿ ಕರೆಕ್ಟ್ ಫಿಟ್ಟಿಂಗ್ ಅಂದರೆ M ಬರುತ್ತೆ ಇವಾಗ ವೆಯ್ಟ್ ಲಾಸ್ ಮಾಡಿದಾಗಿಂದ. ಇಲ್ಲ ಸ್ವಲ್ಪ ಲೂಸ್ ಬೇಕು ಅಂದರೆ ಎಲ್ ತೊಗೋಬೇಕು, ಡೈಲಿ ಯೂಸ್ಗೆಲ್ಲ ಬೇಕು ಅಂದರೆ XL ತೊಗೊಳ್ತೀನಿ. ಆ ಥರ ಒಂದೊಂದು ಬ್ರ್ಯಾಂಡ್ ಮೇಲೂ ಡಿಪೆಂಡ್ ಆಗಿರುತ್ತೆ ಸೈಜ್ಗಳು. ಕೆಲವೊಂದು ಕರೆಕ್ಟ್ ಸೈಜು, ಇವಾಗ ಎಲ್ ಅಂದರೆ ಎಲ್ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ, ಇಲ್ಲ ಕೆಲವೊಂದು ಎಲ್ ತೊಗೊಂಡ್ರೆ ಸಿಕ್ಕಾಪಟ್ಟೆ ಲೂಸ್ ಆಗುತ್ತೆ, ಹೀಗೆಲ್ಲ ಆಗುತ್ತೆ. ರೀಸೆಂಟ್ಲಿ ನಾನು ಒಂದು 2 ಕುರ್ತಾ ತರಿಸಿದ್ದೆ, ಎಲ್ ತೊಗೊಂಡೆ, ಎಲ್ ಸಿಕ್ಕಾಪಟ್ಟೆ ದೊಡ್ಡದಾಗ್ತಾಯಿತ್ತು, ಫಿಟ್ಟಿಂಗ್ ಮಾಡಿಸ್ಬೇಕು ಅನ್ನೋ ಥರ. ಎಮ್ ತೊಗೊಂಡೆ, ಆಮೇಲೆ ರಿಟರ್ನ್ ಹಾಕಿ ಸರಿ ಆಯಿತು. ಸೊ ಹೀಗಿರುತ್ತೆ. ಸೊ ಈ ಮೂರು ನಾನು ಹೀಗೆ ತೋರ್ಸೋಣ ಅಂತ ಅನಿಸ್ತು. ಯಾರಿಗಾದ್ರೂ ಅಂದರೆ ಗೊತ್ತಿರುತ್ತೆ, ಆನ್ಲೈನ್ ಶಾಪ್ ಮಾಡೋರಿಗೆಲ್ಲ, ಶಾಪಿಂಗ್ ಮಾಡೋರಿಗೆಲ್ರಿಗೂ ಗೊತ್ತಿರುತ್ತೆ, ಕಡಿಮೆ ಬರ್ತಾ ಇರುತ್ತೆ. ಟೀ ಶರ್ಟ್ ಕ್ವಾಲಿಟಿನೂ ಚೆನ್ನಾಗಿದೆ. ಕೆಲವೊಬ್ಬರಿಗೆ ಓ ಇಷ್ಟು ಕಡಿಮೆ ಇರುತ್ತಲ್ಲ, ಕ್ವಾಲಿಟಿ ಹೇಗಿದೆ ಅನ್ನೋ ಥರ ಒಂದು ಕ್ವಶನ್ ಇರುತ್ತೆ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ಸೈಜ್ ನೋಡ್ಕೋಬೇಕಷ್ಟೆ. ಕೆಲವೊಂದು ಈ ಎರಡು XL ಅಂದರೆ XL ಸೈಜೇ ಇದೆ, ಲೂಸ್ ಲೂಸೇ ಆಗುತ್ತೆ ನನಗೆ. ಬಟ್ ಇದು XL ಅಂದರೆ ಕರೆಕ್ಟ್ ಸೈಜ್ ಬರುತ್ತೆ ನನಗೆ, ಅಂದರೆ ಇದು ಸ್ವಲ್ಪ ಸಣ್ಣ ಇದೆ ಅಂತ ಅರ್ಥ. ಕಡಿಮೆ ರೇಟಿನ ಇದ್ದರೆ ಕೆಲವೊಂದು ಸೈಜ್ ಇಶ್ಯೂ ಇರುತ್ತೆ, ಅದೊಂದೇ ಪ್ರಾಬ್ಲಮ್. ಸೊ ಇದು ಅಜಿಯೋದಲ್ಲಿ ತಗೊಂಡಿದ್ದು.